Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಗೆ ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನದ ಪ್ರಕಾರ ತಂದೆ ತಾಯಿಗಳನ್ನು ಕೂಡ ನಾವು ದೇವರ ಸ್ಥಾನದಲ್ಲಿ ಕಾಣಬೇಕು. ನಮಗೆ ಜನ್ಮ ಕೊಟ್ಟು, ಎದೆ ಹಾಲು ಕೊಟ್ಟು ಸಾಕಿ ಬಹಳ ಕಷ್ಟ ಸಂಕಟ ದುಃಖ ಕಣ್ಣೀರು ಏಳು ಬೀಳುಗಳಿಂದ ನಮಗೆ ಅನ್ನ ಬಟ್ಟೆ ವಿದ್ಯೆಯನ್ನು ಕೊಟ್ಟು ನಮ್ಮನ್ನು ದೇವರ ನಾಮದಲ್ಲಿ ಅವರ ಮುಖಾಂತರ ದೇವರು ನಮ್ಮನ್ನು ಬೆಳೆಸ್ತಾ ಇರ್ತಾರೆ. ಹಾಗಿರುವಾಗ ನಾವು ಅವರನ್ನು ಏನ್ ಮಾಡಬೇಕು? ಸನ್ಮಾನಿಸಬೇಕು, ಗೌರವಿಸಬೇಕು. ಹಾಗಾದ್ರೆ ಮಾತ್ರ ನಮಗೆ ಈ ಭೂಲೋಕದಲ್ಲಿ ಶಾಂತಿ ಸಮಾಧಾನದಲ್ಲಿ ಜೀವಿಸಲು ಸಾಧ್ಯ. ತಂದೆ ತಾಯಿಯನ್ನು ಯಾವುದೇ ರೀತಿಯಲ್ಲಿ ನಾವು ಬೇಸರಗೊಳಿಸಿದರೆ ಖಂಡಿತವಾಗಿಯೂ ನಾವು ಕೂಡ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರಬೇಕಾಗ್ತದೆ. ಆಶೀರ್ವಾದ ದೇವರಿಂದಲೂ ಸಿಕ್ಕುವುದಿಲ್ಲ. ಮೊದಲನೇದಾಗಿ ದೇವರನ್ನ ಗೌರವಿಸಬೇಕು, ಅದೇ ಸ್ಥಾನದಲ್ಲಿ ತಂದೆ ತಾಯಿಗಳನ್ನು ಕೂಡ ಗೌರವಿಸಬೇಕು. ಅವರ ಮಾತನ್ನು ಕೂಡ ನಾವು ಕೇಳಬೇಕು. ಅವರ ಆಶೀರ್ವಾದ ಇಲ್ಲದಿದ್ರೆ ದೇವರಿಗೆ ಅವರನ್ನು ನಾವು ಬೇಸರಗೊಳಿಸಿದರೆ ದೇವರಿಗೂ ಕೂಡ ಬೇಸರ ಎಂಬುದಾಗಿ ಇದರ ಅರ್ಥ. ಹಾಗೆ ಇದೇ ವಿಷಯವನ್ನ ಮುಂದೆ ನೋಡಿಕೊಳ್ಳೋಣ. ಎಫೆಸರಿಗೆ ಬರೆದ ಪತ್ರ ಆರನೇ ಅಧ್ಯಾಯ ಒಂದರಿಂದ ಮೂರರವರೆಗೆ ಅಪೊಸ್ತಲನಾದ ಪೌಲರು ಎಫೆಸರಿಗೆ ಬರೆದ ಸಭೆಯಲ್ಲಿ ಬಹಳ ಚೆನ್ನಾಗಿ ಇದನ್ನು ವಿವರಿಸಿದ್ದಾರೆ. ಓದಿಕೊಳ್ಳೋಣ. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನ ಕೇಳಬೇಕು. ಯಾರು ಮಕ್ಕಳು? ನಾವು ಪ್ರತಿಯೊಬ್ಬರು ಮಕ್ಕಳೇ. ಇದು ದೇವರ ಮನುಷ್ಯನ ಬಾಯಲ್ಲಿ ದೇವರು ನುಡಿಸಿದಂತ ಮಾತು. ತಂದೆ ತಾಯಿಗಳ ಮಾತನ್ನು ಅಂದ್ರೆ ಕರ್ತನಲ್ಲಿರುವ ತಕ್ಕರಿಗೆ ತಕ್ಕ ಹಾಗೆ ಅಂತ.
ಅಂದ್ರೆ ದೇವರ ಮೇಲೆ ಭಯ, ಭಕ್ತಿ, ಪ್ರೀತಿ ಇದ್ರೆ, ದೇವರ ಮಾತನ್ನ ಕೇಳುವುದಾದರೆ, ಅದಕ್ಕೆ ವಿಧೇಯರಾಗಿ ನಡೆಯುವುದಾದರೆ ತಂದೆ ತಾಯಿಯ ಮೇಲೆ ಕೂಡ ಭಯಭಕ್ತಿ ಇರ್ತದೆ. ಅವರ ಮಾತನ್ನು ಕೂಡ ಕೇಳಿ ನಾವು ನಡೆಯುವರಾಗಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಮಾತನ್ನು ಕೇಳದಿದ್ರೆ ತಂದೆ ತಾಯಿಯ ಮಾತನ್ನು ಕೂಡ ಕೇಳುವುದಿಲ್ಲ. ದೇವರ ಮೇಲೆ ಪ್ರೀತಿ ಇಲ್ಲ ಇದ್ರೆ ತಂದೆ ತಾಯಿ ಮೇಲೆ ಕೂಡ ಪ್ರೀತಿ ಇಲ್ಲ. ತಂದೆ ತಾಯಿಗಳ ಮಾತನ್ನ ಚೆನ್ನಾಗಿ ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿ ತಂದೆ ತಾಯಿಗಳನ್ನ ಸನ್ಮಾನಿಸುವುದು, ಗೌರವಿಸುವುದಾದರೆ ದೇವರನ್ನು ದೇವರ ಮಾತನ್ನು ಕೇಳ್ತೇವೆ, ಸನ್ಮಾನಿಸ್ತೇವೆ, ಗೌರವಿಸ್ತೇವೆ ಅಂತ ಇದರ ಅರ್ಥ. ಮಾತನ್ನು ಕೇಳಬೇಕು ಅಂತ. ಎರಡನೇ ವಚನ ಎಫೆಸರಿಗೆ ಆರು ಎರಡು, ಇದು ಧರ್ಮ, ಇದು ದೇವರಿಂದ ಬಂದ ವಾಗ್ದಾನ, ಮಾಡಲೇಬೇಕು. ಅನೇಕರು ತಂದೆ ತಾಯಿಗಳ ಮಾತನ್ನ ಕೇಳುವುದಿಲ್ಲ. ಚಿಕ್ಕದಾಗಿ ಸಣ್ಣದಾಗಿರುವಾಗ ಮಾತ್ರ ಕೇಳ್ತಾರೆ. ಯೌವನ ಪ್ರಾಯಕ್ಕೆ ಬಂದಾಗ ತಂದೆ ಬೇಡ, ತಾಯಿ ಬೇಡ, ಅವರ ಬುದ್ಧಿಗಳೇ ನಾನಾ ಥರದ, ನನ್ನ ಫ್ರೆಂಡು, ಆ ಫ್ರೆಂಡು, ಈ friend, boys friend, girls friend ಅಂತೇಳಿ ಆ ರೀತಿ ಹೋಗಿ ನಾನಾ ರೀತಿಯನ್ನ ತಂದೆ ತಾಯಿಯನ್ನ ಕಣ್ಣೀರು ಹಾಕಿಸಿ, ತಂದೆ ತಾಯಿ ಮಾತಿಗೂ ವಿರೋ ವಿರೋಧ ಮಾತಾಡಿ ತಂದೆ ತಾಯಿಯನ್ನ ಕಣ್ಣೀರು ಹಾಕ್ಸೋರಾಗಿದ್ದಾರೆ. ಹಾಗೆ ಆಗ ಆಗಬಾರದು. ಎರಡನೇ ವಚನ, ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯನ್ನ ಕೇಳಿರಿ. ನೋಡಿ, ದೇವರಿಂದ ಬಂದ ವಾಗ್ದಾನ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೇಗೆ ಸನ್ಮಾನ? ಇವತ್ತೊಂದು ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ಒಂದು ಅಧಿಕಾರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ನಮ್ಮ ಮನೆಗೆ ಬರುವುದಾದರೆ ಅಥವಾ ಒಂದು ಊರಿಗೆ ಕರೆಸಿಕೊಳ್ಳುವಾಗ, ಉದಾಹರಣೆಗೆ ನಮ್ಮ ಮನೆಗೆ ಬರುವುದಾದರೆ ಮೊದಲು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಅದಕ್ಕಾಗಿ ಸ್ಥಳ ಸಿದ್ಧ ಮಾಡಿಬಿಟ್ಟು ಒಂದು ಕುರ್ಚಿ ಮಾಡಿಟ್ಟು, ಹೂಮಾಲೆ ಇಟ್ಟು, ಅವರಿಗೊಂದು ಸಾಲು ಹೊದಿಸಕ್ಕೆಲ್ಲ ಸನ್ಮಾನ ಮಾಡಿಟ್ಟು, ಹೂಗುಚ್ಛ ಎಲ್ಲ ತಂದು ಇಟ್ಟು ಕಾಯ್ತಾ ಇರ್ತೇವೆ. ಬಂದಾಗ ಆ ಕೆಲಸವನ್ನ ಮಾಡ್ತೇವೆ, ಅವರಿಗೆ ಸನ್ಮಾನ. ಹಾಗೆ ಇವತ್ತು ನಮಗೆ ಜನನ ಕೊಟ್ಟು, ಎದೆ ಹಾಲು ಕೊಟ್ಟು ಸಾಕಿ ಸಲಹಿದಂತ ತಂದೆ ತಾಯಿಯನ್ನು ಇವತ್ತು ನಾವು ಅಲ್ಲಿ ಸನ್ಮಾನಿಸಬೇಕು. ಇದನ್ನು ನಾವು ಮಾಡ್ತಾ ಇದ್ದೇವೆಯೋ? ತಂದೆ ತಾಯಿಗೆ ವಯಸ್ಸಾದ ಕಾಲದಲ್ಲಿ ಅವರನ್ನು ಜೊತೆ ಕೂರಿಸಿಕೊಳ್ಳೋದು, ಅವರಿಗೊಂದು ಸನ್ಮಾನ ಹಾಕೋದು, ಅಲ್ಲಿ ಅವರ ಪಾದ ಹತ್ರ ಕೆಳಗಡೆ ಕೂತುಕೊಳ್ಳೋದು, ಅವರನ್ನು ಸಂತೋಷಗೊಳಿಸೋದು, ಮಾತಾಡೋದು, ಇದು ಮಾಡ್ತಾ ಇದ್ದೇವೆಯೋ? ಖಂಡಿತವಾಗಿ ಇದು ಇಲ್ಲ. ಮೊದಲಿನ ಕಾಲದಲ್ಲಿ ನಡೀತಾ ಇತ್ತು. ತಂದೆ ತಾಯಿ ಎಲ್ಲ ಹಿರಿಯರು ಕೂತಲ್ಲಿ ಅವರ ಎದುರುಗಡೆ ಕೂತ್ಕೊಳ್ಳೋಕ್ಕಿಲ್ಲ. ಅವರು ಕುರ್ಚಿಯಲ್ಲಿ ಬೆಂಚಲ್ಲಿ ಕೂತ್ರೆ ಇತರರು ಕೂತ್ಕೊಳ್ಳುವಾಗಿಲ್ಲ, ಕೆಳಗಡೆ ಕೂತ್ಕೊಳ್ಬೇಕು. ಅದು ಮಾತ್ರ ಅಲ್ಲ, ಹಿರಿಯರು ಮಾತ್ರ ಅವರ ಸನ್ಮಾನ ಇರೋರು, ಹಿರಿಯವರು ಎದುರು ಕೂಡ ಕೂತ್ಕೊಳ್ಬಾರದು, ನಿಂತುಕೊಳ್ಳ ಕೂಡ ಬಾರದು. ಈಗಾದ್ರೆ ಹಾಗೆಲ್ಲ ತಂದೆ ತಾಯಿಗಳು ಎದ್ದು ನಿಲ್ಲಬೇಕು, ಮಕ್ಕಳು ಕೂತ್ಕೊಳ್ಬೇಕು. ಆ ಪರಿಸ್ಥಿತಿಯಲ್ಲಿ ಬಂದಿದೆ. ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಅಥವಾ ಸೊಸೆಂದಿರಾಗ್ಲಿ ಯಾರೇ ಆಗ್ಲಿ, ತಂದೆ ತಾಯಿ ಹಿರಿಯರು ಬಂದ್ರೆ ನಿಂತುಕೊಂಡು ಮಾತಾಡ್ಕೊಂಡಿದ್ರು ಕೂಡ ಬನ್ನಿ ಕೂತುಕೊಳ್ಳಿ ಅಂತೇಳಿ ಅವರಿಗೊಂದು ಸನ್ಮಾನ ಇಲ್ಲ, ಗೌರವ ಇಲ್ಲ.
ಅವರೇ ಕೂತ್ಕೊಳ್ತಾರೆ. ಹಾಗೆ ಸನ್ಮಾನಿಸಬೇಕು. ಇದನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಮಾಡ್ತಾ ಇದ್ದರೆ ಅಂಥವರೇ ಬಹಳ ಪುಣ್ಯವಂತರು. ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ರೀತಿ ಸನ್ಮಾನಿಸಿದರೆ ಮಾತ್ರ ನಿನಗೆ ಏನಾಗ್ತದೆ? ಮೇಲಾಗ್ತದೆ. ಅವರನ್ನ ಸಂತೋಷಗೊಳಿಸಿದರೆ ಅವ್ರು ಏನ್ ಹೇಳ್ತಾರೆ, ದೇವರೇ ಈ ಮಗನನ್ನು ಆಶೀರ್ವಾದ ಆಶೀರ್ವಾದ ಮಾಡಪ್ಪ, ಈ ಮಗಳನ್ನು ಆಶೀರ್ವಾದ ಮಾಡು, ಈ ಮೊಮ್ಮಕ್ಕಳನ್ನು ಆಶೀರ್ವಾದ ಮಾಡು. ಅದು ವಿಶೇಷವಾಗಿ ತಂದೆ ತಾಯಿಯನ್ನು ಹೇಳ್ತಾ ಇರೋದು. ಆವಾಗ ತಂದೆ ತಾಯಿಗೆ ಸಂತೋಷಗೊಳಿಸಿದರೆ ದೇವರಿಗೂ ಕೂಡ ಸಂತೋಷವಾಗ್ತದೆ. ಅವರ ಮಾತನ್ನು ಕೂಡ ಕೇಳಬೇಕು. ಅವರು ಒಳ್ಳೆ ಮಾತು, ದೇವರ ಮಾತನ್ನ ಹೇಳಿದಾಗ ಅದಕ್ಕೆ ನಾವು ವಿಧೇಯರಾಗಲೇಬೇಕು, ಸನ್ಮಾನಿಸಲೇಬೇಕು. ಒಂದೊಂದು ತಂದೆ ತಾಯಿಗಳು ಇರ್ತಾರೆ, ಮಕ್ಕಳಿಗೆ ಅವರು ವಯಸ್ಸಿಗೆ ಬಂದಾಗ ಅವರಿಗೆ ಹೊಡೀರಿ, ಇವರಿಗೆ ಹೊಡೀರಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿ ಮಕ್ಕಳನ್ನು ತಪ್ಪು ಮಾರ್ಗದಲ್ಲಿ ನಡೆಸುವರಾಗಿದ್ದಾರೆ. ಅದನ್ನು ಆಗ ಅಂತ ಮಕ್ಕಳಿಗೆ ಬರುವ ಶಿಕ್ಷೆಯನ್ನ ತಂದೆ ತಾಯಿಯೇ ಕಣ್ಣಲ್ಲಿ ನೋಡ್ಬೇಕಾಗ್ತದೆ. ಕಡೆಗೆ ಅದರಲ್ಲಿ ಬೆಳೆದು ಬರೋವರಾಗ್ತಾರೆ. ಇದು ನಮ್ಮೂರಲ್ಲಿ ಒಂದು ತಂದೆ ತಾಯಿ ಇದ್ರು, ಅದರಲ್ಲಿ ತಂದೆ ಅಲ್ಲ ತಾಯಿ ಮಕ್ಕಳಿಗೆ ಅವನಿಗೆ ಹೊಡೀರಿ ಇವನಿಗೆ ಹೊಡೀರಿ, ಆಗಿನ ಕಾಲದಲ್ಲಿ ಅವರೇ ಐಶ್ವರ್ಯವಂತರು, ಹೋಗಿ ಎಳ್ಕೊಂಡು ಬನ್ನಿ ಅಂತ ಹೇಳಿ ಹೊಡೆಸಿ ಮಾಡಿ ಕಡೆಗೆ ಅವರವರೇ ಕತ್ತಿ ತಗೊಂಡು ಕಡ್ಕೊಳ್ಳುವ ಪರಿಸ್ಥಿತಿ ಬಂತು. ಕಡೆಗೆ ಅವರೇ ತಾಯಿಗೆ ವಿರುದ್ಧವಾಗಿ ನಿಲ್ಲುವಂತ ಪರಿಸ್ಥಿತಿ ಕೂಡ ಬಂತು. ಕಾರಣ ಯಾರಾಗಿದ್ದಾರೆ? ತಾಯಿಯಾಗಿದ್ದಾರೆ. ಅಂತ ತಾಯಿಯರಿಗೆ ಅದೇ ಬರುವುದು. ಕಡೆಗೆ ಮಕ್ಕಳಿಗೆ ಬರುವ ಶಿಕ್ಷೆಯನ್ನ ಕಣ್ಣಾರೆ ಕಾಣಬೇಕಾಗ್ತದೆ. ಹಾಗೆ ಆಗಬಾರದು. ತಂದೆ ತಾಯಿಗಳು ಹೇಳಿದಂತ ಒಳ್ಳೆ ಕೆಟ್ಟ ಮಾತುಗಳಿಗೆ, ತಪ್ಪಾದ ಮಾತುಗಳಿಗೆ ಕಿವಿ ಕೊಡಬಾರದು. ಒಳ್ಳೆ ಮಾತಿಗೆ ಕಿವಿ ಕೊಡಲೇಬೇಕು. ಒಂದು ವೇಳೆ ಅವರು ಹೇಳದಿದ್ರೂ ಕೂಡ ಅವರನ್ನು ಸನ್ಮಾನಿಸಬೇಕು, ಅವರನ್ನು ಗೌರವಿಸಬೇಕು. ಹೇಗೆ ಗೌರವ ಅಂದ್ರೆ, ಇವತ್ತು ತಂದೆ ತಾಯಿ ಹೊರಗಡೆ ಹೋಗಿರ್ತಾರೆ, ಬರ್ತಾರೆ. ಬರುವಾಗ ಮಗ ಆಗ್ಲಿ ಸ ಇದು ಮಗಳಾಗ್ಲಿ ಯಾರೋ ಕೂತ್ಕೊಂಡಿರ್ತಾರೆ ಕುರ್ಚಿಯಲ್ಲಿ, ಬಾ ಅಮ್ಮ, ಬಾ ಅಪ್ಪ, ಬಾ ಡ್ಯಾಡಿ, ಬಾ ಮಮ್ಮಿ ಅಂತೇಳಿ ಕೂತ್ಕೊಂಡು ಕುರ್ಚಿಯನ್ನು ಅವರಿಗೆ ಕೊಡುವಂತ ಪರಿಸ್ಥಿತಿ ಇದು ಗೌರವಿಸುವುದು. ಇದು ಅದು ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಕೈಯಲ್ಲಿ ಒಂದು ರಿಮೋಟ್ ಇಟ್ಕೊಂಡ್ರೆ ಅಥವಾ ಯಾವ್ದಾದ್ರು ಒಂದು ಬುಕ್ ಇಟ್ಕೊಂಡ್ರೆ ಅವರು ಕೂತ್ಕೊಂಡು ಅವ್ರನ್ನ ಅಡ್ಡ ಕಣ್ಣಲ್ಲಿ ಓರೆ ಕಣ್ಣಲ್ಲಿ ನೋಡಿ ಅವರು ಬಂದು ಸುಮ್ಮನೆ ಕೆಳಗಡೆ ಕೂತ್ಕೊಳ್ಬೇಕು, ಇಲ್ಲಾಂದ್ರೆ ಒಳಗಡೆ ಹೋಗ್ಬೇಕು. ಈ ಮಗ ಆಗ್ಲಿ ಮಗಳಾಗ್ಲಿ ಅಲ್ಲಿ ಏನ್ ಮಾಡ್ತಾರೆ, ಈ ತಂದೆ ತಾಯಿಗೆ ಗೌರವವನ್ನು ಕೊಡುವುದಿಲ್ಲ. ಹಾಗೆ ನಿಜವಾಗಿ ಗೌರವ ಕೊಟ್ಟಾಗ ಅವರಿಗೆ ಏನಾಗ್ತದೆ, ಬಹಳ ಸಂತೋಷವಾಗ್ತದೆ. ಇದು ಗೌರವ ಕೊಡುವಂಥದ್ದು, ಅದಕ್ಕೆ ಗೌರವಿಸು ಎಂಬುದು. ಹಾಗೆ ಹಾಗೆ ಮಾಡಿದರೆ ನೀನು ಭೂಮಿಯ ಮೇಲೆ ಬಹುಕಾಲ ಬಾಳುವಿ ಅಂತ. ನೋಡಿ, ದೇವರು ನಮಗೆ ಆಯುಷ್ಯ ಫಲ ತಾಯಿಯ ಗರ್ಭದಿಂದ ಹೊರಗೆ ಬರುವಾಗಲೇ ಇಷ್ಟಿಷ್ಟೇ ವರ್ಷ ಬದುಕಬೇಕು ಅಂತಲೇ ಪ್ರತಿಯೊಬ್ಬರಿಗೆ ಆಯುಷ್ಯ ಫಲವನ್ನು ಕೊಟ್ಟಿರ್ತಾರೆ. ಸಣ್ಣ ಮಕ್ಕಳಾದ್ರೆ ಸಣ್ಣದು ಎಷ್ಟು, ಇವತ್ತು ಎಷ್ಟೋ ಸಣ್ಣ ಮಕ್ಕಳು ಸಾಯ್ತಾರೆ, ಅದಕ್ಕೆ ಅದು ಲೆಕ್ಕಕ್ಕೆ ಬರುವುದಿಲ್ಲ. ವಯಸ್ಸಂದ್ರೆ ಸಾಧಾರಣ ಒಂದು ಹತ್ತು ಹದಿನೆಂಟು ಇಪ್ಪತ್ತು ವರ್ಷದ ಮೇಲ್ಪಟ್ಟು ವಯಸ್ಸಿಗೆ ಬರುವಂಥದ್ದು. ಆವಾಗ ಅಲ್ಲಿ ಏನಾಗ್ತದೆ, ಖಂಡಿತವಾಗಿಯೂ ನಮಗೆ ಆಯುಷ್ಯ ಫಲ ಕೊಟ್ಟಷ್ಟು ವರ್ಷ ನಾವು ಶಾಂತಿ ಸಮಾಧಾನದಿಂದ ಒಳ್ಳೆ ರೀತಿಯಲ್ಲಿ ಜೀವಿಸಬೇಕಾದ್ರೆ ಈ ತಂದೆ ತಾಯಿಯನ್ನ ಸನ್ಮಾನಿಸಬೇಕು, ಗೌರವಿಸಬೇಕು, ಅವರ ಒಳ್ಳೆ ಮಾತಿಗೆ ವಿಧೇಯರಾಗಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೀರ್ತನೆ ನೂರ ಮೂವತ್ತ ಒಂಬತ್ತು ಹದಿಮೂರರಿಂದ ಹದಿನಾರರವರೆಗೆ ಓದುವಾಗ ಅಲ್ಲಿ ನಾವು ಸ್ಪಷ್ಟವಾಗಿ ಈ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಒಂದು ವೇಳೆ ಸನ್ಮಾನಿಸದಿದ್ದರೆ, ಗೌರವಿಸ ಗೌರವಿಸದಿದ್ದರೆ, ಈಗ ತಂದೆ ತಾಯಿ ಹೇಳ್ತಾರೆ ನೋಡಪ್ಪ ಅವ್ರ ಜೊತೆ ಸೇರಬೇಡ, ಅವರು ಭಾಳ ಇಸ್ಪೇಟ್ ಆಡ್ತಾರೆ, ಕುಡಿತಾರೆ, ವಿಚಾರ ಮಾಡ್ತಾರೆ, ಸೊಳ್ಳೆತನ ಮಾಡ್ತಾರೆ, ಅವ್ರ ಜೊತೆ ಸೇರಬೇಡ ಅಂತ ಹೇಳಿದ್ರೆ ಮಾತು ಕೇಳುವುದಿಲ್ಲ. ನನ್ನ ಫ್ರೆಂಡ್ಗಳು, ನನ್ನ ಆ ಫ್ರೆಂಡು ಈ ಫ್ರೆಂಡು ತಿಳ್ಕೊಂಡು ಅದೇ ಬುದ್ಧಿಯಲ್ಲಿ ಇರ್ತಾರೆ. ಕಡೆಗೆ ಹೊಡೆದಾಟ ಬಡದಾಟಗಳು, ಆಕ್ಸಿಡೆಂಟ್ಗಳು, ಕೈಕಾಲು ಮುರಿಯೋದು, ಪೊಲೀಸರ ಕೈಲಿ ಒದೆ ತಿನ್ನೋದು, ಜೈಲಿಗೆ ಹೋಗುವಂಥದ್ದು ಅಥವಾ ಸಾಯುವಂಥದ್ದು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಬರುವುದು ಕಾರಣ ಏನಪ್ಪ ಅಂದ್ರೆ ದೇವರ ಮಾತನ್ನು ಮೀರಿ ನಡೆಯುವಂಥದ್ದು. ಇಲ್ಲಿ ತಂದೆ ತಾಯಿಯ ಒಳ್ಳೆ ಬುದ್ಧಿವಾದವನ ಮಾತನ್ನು ಕೂಡ ಮೀರಿ ನಡೆಯುವಂಥದ್ದು. ಅದೇ ರೀತಿ ಇವತ್ತು ಹುಡುಗರು ಏನ್ ಮಾಡ್ತಾರೆ, ಒಂದು ಹುಡುಗಿನ ಪ್ರೀತಿ ಮಾಡಿದ್ರೆ ನನಗೆ ಅವಳನ್ನೇ ಮದುವೆ ಮಾಡಿಕೊಡು ಅಂತ ಹೇಳಿ ಹೇಳಿದ್ರೆ ತಂದೆ ತಾಯಿ ಹೇಳ್ತಾರೆ, ಬೇಡಪ್ಪ ನಾವು ನೋಡ್ತೇವೆ ಅವ್ರು ಹೇಗಿದ್ದಾರೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ, ಇಲ್ಲ ನನಗೆ ಅವಳೇ ಬೇಕು, ಅವಳೇ ಬೇಕು, ಅವಳೇ ಬೇಕು ಅಂದ್ರೆ ಕಡೆಗೆ ಅವಳನ್ನೇ ಕರ್ಕೊಂಡು ಬರ್ತಾನೆ ಅಥವಾ ಬೇರೆ ಕಡೆ ಹೋಗ್ತಾನೆ. ಸ್ವಲ್ಪ ದಿವಸ ಆದ್ಮೇಲೆ ಒಂದೆರಡು ಮಕ್ಕಳಾಗ್ಬೋದು ಅಥವಾ ಅವರ ಅವಳ ವಿಚಾರಗಳು ಹೇಗೆ ಅಂತ ಅವನಿಗೆ ಗೊತ್ತಾಗ್ಬೋದು. ಕಡೆಗೆ ಅವನು ಮಾನಸಿಕವಾಗಿ ತಂದೆ ತಾಯಿ ಆಗ ಮಾತಿಗೆ ಕಿವಿ ಕೊಡೋದಿಲ್ಲ, ಯಾರೂ ಕಿವಿ ಕೊಡೋದಿಲ್ಲ, ನಿನ್ನಿಷ್ಟ ಪ್ರಕಾರ ನೀನು ಮಾಡ್ಕೊಂಡಿದ್ದೀಯಪ್ಪ ಅಂತ ಹೇಳಿ ಕಡೆಗೆ ಅವನು ಏನ್ ಮಾಡ್ತಾನೆ, ಮದ್ಯಪಾನ ಸ್ಟಾರ್ಟ್ ಆಗ್ಬೋದು, ಹೊಡಿಬೋದು, ಕೊಲೆ ಮಾಡ್ಬೋದು, ಜೈಲಿಗೂ ಹೋಗ್ಬೋದು, ಅಥವಾ ಮಾನಸಿಕವಾಗಿ ಅವಳನ್ನ ಬಿಟ್ಟು ಓಡ್ಬೋದು, ಅಥವಾ ಅವನೇ ಪಾಯ್ಸನ್ ತಗೊಳ್ಬೋದು, ನೇಣು ಹಾಕೊಳ್ಬೋದು, ಟ್ರೈನ್ ಬರುವಾಗ ಟ್ರೈನ್ ಟ್ರ್ಯಾಕ್ ಅಲ್ಲಿ ಮೇಲೆ ಮಲಗ್ಬೋದು, ಹೊಳೆ ಹಾರಬಹುದು, ಪಾಯ್ಸನ್ ತಗೊಳ್ಬೋದು, ನಾನಾ ರೀತಿ. ಕಾರಣ ತಂದೆ ತಾಯಿಗೆ ಗೌರವ ಕೊಡದಿರುವಂಥದ್ದು, ಮಾತನ್ನ ಕೇಳದೆ ಇರುವಂಥದ್ದು. ಅದೇ ರೀತಿ ಹುಡುಗಿಯರು ಕೂಡ ನನಗೆ ಅವನೇ ಬೇಕು, ಅವನನ್ನೇ ಮದುವೆ ಆಗ್ತೇನೆ ಅಂತ ಹೇಳೋದು, ಇಲ್ಲಿ ಒಪ್ಪದಿದ್ರೆ ಅವನ ಜೊತೆಲಿ ಓಡಿ ಹೋಗೋದು, ಇಲ್ಲಿ ಬೇರೆ ಹೋಗೋದು, ಸಂಸಾರ ಮಾಡೋದು. ಆಗ ಅಲ್ಲಿ ಒಂದೆರಡು ಮಕ್ಕಳಾಗ್ತದೆ. ಆಮೇಲೆ ಅವನ ವಿಚಾರ ಸರಿ ಏನು ಅಂತ ಗೊತ್ತಿರೋದಿಲ್ಲ. ಕಡೆಗೆ ಮಕ್ಕಳನ್ನ ಸಾಯಿಸೋದು ಯಾವುದೋ ಒಂದು ರೀತಿಯಲ್ಲಿ ಮಕ್ಕಳನ್ನ. ಇವತ್ತು ನಾವು ಟಿವಿಯಲ್ಲಿ, ಮೊಬೈಲಲ್ಲಿ, ಪತ್ರಿಕೆಗಳೆಲ್ಲ ನೋಡ್ತಾ ಇರ್ತೇವೆ, ಬಹಳಷ್ಟು ಮಕ್ಕಳನ್ನ ಸಾಯಿಸೋದು, ಕಡೆಗೆ ಅವಳೇ ಸಾಯಿಸೋದು, ನಾನಾ ರೀತಿಯ ಹಿಂಸೆಗೆ ಕಾರಣವಾಗ್ತದೆ. ಕಾರಣ ತಂದೆ ತಾಯಿ ಹತ್ರ ಹೇಳುವಂಗೂ ಇಲ್ಲ, ಯಾಕೆಂದ್ರೆ ನೀನೇ ಮಾಡ್ಕೊಂಡಿದ್ದೀಯ, ನೀನೇ ಅನುಭವಿಸು ಅಂತೇಳಿ ಅವರು ಬಿಡ್ತಾರೆ. ಕಾರಣ ತಂದೆ ತಾಯಿಯ ಒಳ್ಳೆ ಮಾತನ್ನ ಕೇಳದೆ ಇರುವ ಕಾರಣ ಈ ಶಿಕ್ಷೆಗಳು. ಆದ್ದರಿಂದ ತಂದೆ ತಾಯಿಯ ಮೇಲೆ ಬಹಳ ಪ್ರೀತಿ, ಅವರನ್ನು ಸನ್ಮಾನಿಸಬೇಕು, ಅವರನ್ನು ಗೌರವಿಸಬೇಕು, ಅವರ ಮಾತಿಗೆ ಬೆಲೆ ಕೊಡಬೇಕು. ಇಲ್ಲ ಇದ್ರೆ ಆಯುಷ್ಯ ಫಲ ಕೊಟ್ಟಷ್ಟು ವರ್ಷ ಕೂಡ ಬದುಕಲು ಸಾಧ್ಯವಾಗುವುದಿಲ್ಲ. ಇದು ಒಂದು ಕರ್ನಾಟಕ ಒಂದು ರಾಜ್ಯದ ಒಂದು ಜಿಲ್ಲೆಯಲ್ಲಿ ಒಬ್ಬ ಬಹಳ ಚೆನ್ನಾಗಿದ್ದ. ಮದುವೆ ಆದ್ಮೇಲೆ ಹೆಂಡತಿಯ ಮಾತನ್ನ ಕೇಟಿಕೊಂಡು ಈ ತಾಯಿಯನ್ನು ಒಂದು ಮೂಲೆಗೆ ಹಾಕಿದ. ಎಷ್ಟೋ ವರ್ಷ ಬಹಳ ನರ್ಲಾಡಿ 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 ಸತ್ತು.
ಕಡೆಗೆ ಈ ಮಗನಿಗೂ ಕೂಡ ಮನೆಯಲ್ಲಿ ಮಲಗಿದ ಸಮಯದಲ್ಲಿ ಅಲ್ಲಿ ಏನಾಯಿತು, ರಾತ್ರಿ ಅವನಿಗೊಂದು ಬೇಡದ ಕೆಲಸವಿತ್ತು, ಯಾರು ಅಂತಲೇ ಗೊತ್ತಿಲ್ಲ, ಹೊರಗಡೆ ಬೇಸಿಗೆಗಾಲದಲ್ಲಿ ಮಲಗಿದ್ದ, ಬಂದು ಅವನ ರುಂಡವನ್ನ ದೇಹವನ್ನ ಬೇರೆ ಬೇರೆ ಮಾಡಿ ಹೋದ್ರು. ಇಂಥ ಶಿಕ್ಷೆ ಇವತ್ತು ತಂದೆ ತಾಯಿಯನ್ನ ಕಣ್ಣೀರಾಗಿಸುವ ಶಿಕ್ಷೆ ಬಹಳ ಕಣ್ಣಾರೆ ಕಾಣ್ತಲೇ ಇದ್ದೇವೆ. ಹಾಗೆ ಇವತ್ತು ತಂದೆ ತಾಯಿಗೂ ಕೂಡ ಬೈಬಲ್ ಕೂಡ ದೇವರ ಮಾತುಗಳು ಇವೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಕುರಾನಲ್ಲಿ ಕೂಡ ಅದುವೇ ಬರೆಯಲ್ಪಟ್ಟಿದೆ. ತಂದೆ ತಾಯಿಗಳಿಗೆ ವಿರುದ್ಧವಾದರೆ ಅವರಿಗೆ ಮರಣದಂಡನೆ ಅಂತೇಳಿ ಯಾವ ರೀತಿ ಶಿಕ್ಷೆ ಬರ್ತದೆ ಅಂತ ಗೊತ್ತಿಲ್ಲ. ಕೆಲವರು ಮದುವೆ ಆದವರಿಗೆ ಚೆನ್ನಾಗಿರ್ತಾರೆ, ಮದುವೆ ಆದ್ಮೇಲೆ ಹೆಂಡತಿಯ ಮಾತನ್ನ ಕಟ್ಟಿಕೊಂಡು ತಂದೆ ತಾಯಿಗೆ ಹೊಡೆಯೋದು ಬಡಿಯೋದು, ಆಶ್ರಮಕ್ಕೆ ಸೇರಿಸೋದು, ಅವ್ರನ್ನ ಓಡೋ ಓಡಿಸೋದು, ಮನೆಯಿಂದ ಹೊರ ಹಾಕೋದು ಇದೆಲ್ಲ ಮಾಡ್ತಾರೆ. ಅಂಥವ್ರು ಬಹಳ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ತಂದೆ ತಾಯಿಯನ್ನ ಕಣ್ಣೀರಾಕ್ಸಿದ ಶಾಪ ಎಲ್ಲಿಯೂ ಹೋಗುವುದಿಲ್ಲ, ದೇವರಿಂದಲೇ ನೇರವಾಗಿ ಶಿಕ್ಷೆ ಬರ್ತದೆ. ಅದೇ ರೀತಿ ಕೆಲವು ಸೊಸೆಂದ್ರು ಕೂಡ ಏನಾಗ್ತದೆ, ಮದುವೆ ಆದ್ಮೇಲೆ ಅತ್ತೆ ಮಾವನ ಬಗ್ಗೆ ಚಾಡಿ ಹೇಳಿ, ಇದು ಹಿರಿಯರನ್ನು ಗೌರವಿಸಬೇಕು ಅನ್ನೋ ಸಬ್ಜೆಕ್ಟಿಗೆ ಬರ್ತದೆ. ನಾನಾ ರೀತಿ ಹಿಂಸೆಯನ್ನ ಮಾಡ್ತಾರೆ, ಅವರಿಗೂ ಕೂಡ ಶಿಕ್ಷೆ, ಅಲ್ಲಿ ಹುಟ್ಟಿದ ಮಕ್ಕಳಿಗೂ ಕೂಡ ಪಾಪ ಬಂದೇ ಬರುತ್ತದೆ. ಆದುದರಿಂದ ಸೊಸೆಂದರು ಕೂಡ ಬಹಳ ಎಚ್ಚರವಿರಬೇಕು. ಹಿರಿಯರನ್ನು ಗದರಿಸಬೇಡ, ಗೌರವಿಸಬೇಕು ಎಂಬುದಾಗಿ ಕೂಡ ದೇವರ ಮಾತು ಇದೆ. ಯಾರೇ ಆಗಲಿ ಹಿರಿಯರು ಹೇಳುವ ಒಳ್ಳೆ ಮಾತಿಗೆ ವಿಧೇಯರಾಗಿ ತಪ್ಪಿ ಹೋದರೆ ತಿದ್ದಿಕೊಂಡು ಸರಿಪಡಿಸಿಕೊಂಡ್ರೆ ಅವರಿಗೂ ಆಶೀರ್ವಾದ, ಅವರ ಮಕ್ಕಳಿಗೂ ಆಶೀರ್ವಾದ, ದೇವರಿಗೂ ಸಂತೋಷ. ಪರಲೋಕದಿಂದ ಅಂದ್ರೆ ಕೈಲಾಸ ವೈಕುಂಠ ಅಂತ ದೇವರಿಂದ ಬಂದಂತ ಮಾತನ್ನು ತಿಳಿಸಿದಾಗ ಅದಕ್ಕೆ ಬೆಲೆ ಕೊಡದೆ ಹೋದರೆ ಮಾತನ್ನ ಕೊಟ್ಟಂತ ಆ ದೇವರಿಗೆ, ಸರ್ವ ಸೃಷ್ಟಿಕರ್ತನಾದ ದೇವರಿಗೆ ಬಹಳ ಬೇಸರ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಹಾಗೂ ಎಲ್ಲರೂ ಹಿರಿಯರ ಮಾತನ್ನು ಕೂಡ ಒಳ್ಳೆ ಮಾತನ್ನ ಕೇಳಬೇಕು, ಕೆಟ್ಟ ಮಾತು ಸಹವಾಸಕ್ಕೆ ಹೋಗಬಾರದು. ತಂದೆ ತಾಯಿಯ ಒಳ್ಳೆ ಮಾತನ್ನು ಕೂಡ ಕೇಳಬೇಕು. ಒಂದು ವೇಳೆ ಆಗ್ಲೇ ಹೇಳಿದ ಹಾಗೆ ಒಂದು ತಂದೆ ತಾಯಿ ಮಕ್ಕಳನ್ನು ಕೂಡ ಒಂದೊಂದು ರೀತಿಯಲ್ಲಿ ಕಾಣ್ತಾರೆ, ಅದನ್ನು ಅರ್ಥ ಮಾಡಿಕೊಂಡು ವಿರೋಧವಾದ ಮಾತುಗಳಿಗೆ ಬೆಲೆ ಕೊಡಲು ಹೋಗಬಾರದು. ಅವರು ಏನೇ ಮಾಡಿದ್ರು, ಏನೇ ತಪ್ಪು ಮಾಡಿದ್ರು ಅದಕ್ಕೆ ತೀರ್ಪು ಕೊಡೋವನು ದೇವರಿದ್ದಾರೆ. ಮಕ್ಕಳಿಗೆ ತಂದೆ ತಾಯಿಗಳಿಗೆ ತೀರ್ಪು ಕೊಡುವ ಅಧಿಕಾರ ಇಲ್ಲ, ಹಿಂಸೆ ಕೊಡುವ ಅಧಿಕಾರ ಇಲ್ಲ. ಅವರನ್ನು ಚೆನ್ನಾಗಿ ಸಾಯುವವರೆಗೆ ಚೆನ್ನಾಗಿ ನೋಡ್ಕೊಳ್ಬೇಕು, ಆರೋಗ್ಯವಂತರನ್ನಾಗಿ ಊಟ ಬಟ್ಟೆ ಆರೋಗ್ಯವನ್ನು ನೋಡ್ಕೋಬೇಕು. ಸತ್ತಾಗ ಚೆನ್ನಾಗಿ ಒಂದು ಅವ್ರನ್ನ ಸಮಾಧಿ ಮಾಡಬೇಕು ಸಂತೋಷದಿಂದ. ಅವರು ಏನೇ ತಪ್ಪು ಮಾಡಿದ್ರು ಕೂಡ ದೇವರು ತೀರ್ಪು ಕೊಡೋವನಾಗಿದ್ದಾನೆ. ನನ್ನ ತಂದೆ ಹಾಗೆ ಮಾಡಿದ್ರು, ನನ್ನ ತಾಯಿ ಹೀಗೆ ಮಾಡಿದ್ರು, ಹಾಗೆ ಆದ್ರು ಹೀಗೆ ಆದ್ರು ಅಂತ ಹೇಳಿ ತಂದೆ ತಾಯಿಗೆ ತೀರ್ಪು ಕೊಡುವಂತ ಅಧಿಕಾರ ಮಕ್ಕಳಿಗೆ ಇಲ್ಲ. ಬಹಳ ಎಚ್ಚರ. ಇದೇ ರೀತಿ ಕೆಲವು ಸೊಸೆಂದರು ಕೂಡ ಏನ್ ಮಾಡ್ತಾರೆ, ಹಿರಿಯರು ನನ್ನ ಅತ್ತೆ ಮಾವ ನನ್ನ ತಂದೆ ತಾಯಿಗೆ ಇವರು ಸಮಾನ ಅಂತೇಳಿ ಇಲ್ಲ, ಓ ನನ್ನ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ಆ ಸೊಸೆನ ಹಾಗೆ ಮಾಡಿದ್ರು, ಈ ಸೊಸೆನ ಹೀಗೆ ಮಾಡಿದ್ರು ಅಂತೇಳಿ ಅನೇಕ ಸೊಸೆಂದಿರು ಕೂಡ ಗಂಡನಿಗೆ ಚಾಡಿ ಹೇಳಿಬಿಟ್ಟು ಇವತ್ತು ಬೇರ್ಪಡಿಸೋರು ಕಣ್ಣೀರಾಕ್ಸೋರಾಗಿದ್ದಾರೆ. ಇದು ಅವರಿಗೂ ಶಿಕ್ಷೆ, ಅವರ ಮಕ್ಕಳಿಗೂ ಶಿಕ್ಷೆ ಬರುವಂತ ಸಂದರ್ಭ.
ಇದಕ್ಕೆ ಹೆತ್ತ ತಂದೆಯ ದೋಷ ಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಹೆತ್ತ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ಕೂಡ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಇದು ಕಣ್ಣಾರೆ ಕಂಡಿದ್ದೇನೆ, ಕಿವಿಯಾರೆ ಕೇಳಿದ್ದೇನೆ, ಇವತ್ತು ಕೂಡ ನೋಡ್ತಲೇ ಇದ್ದೇನೆ. ಆದ್ದರಿಂದ ನನ್ನ ಸಹೋದರ ಸಹೋದರಿ, ತಂದೆ ತಾಯಿಯನ್ನು ಸನ್ಮಾನಿಸಬೇಕು, ಗೌರವಿಸಬೇಕು. ಸೊಸೆಂದಿರಾಗಲಿ ಇತರರಾಗಲಿ ಹಿರಿಯರನ್ನ ಗೌರವಿಸಬೇಕು, ಗದರಿಸಬಾರದು. ಒಂದು ವೇಳೆ ತಪ್ಪಾದರೂ ಕೂಡ ಶಾಂತಿ ಸಮಾಧಾನದಿಂದ ಹೋಗಿ ಅವರನ್ನು ಸಂತೋಷದಲ್ಲಿ ಇರಬೇಕು. ಇದಕ್ಕೂ ದೇವರ ಒಂದು ಆಶೀರ್ವಾದ. ಹೀಗೆ ಮಾಡಿದಾಗ ಅವರಿಗೆ ಹುಟ್ಟಿದ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವಾದ ಮಾಡ್ತಾರೆ. ತಂದೆ ತಾಯಿಯ ಮಾತನ್ನು ಪ್ರೀತಿಯಿಂದ, ಹಿರಿಯರ ಮಾತಿಗೆ ಯಾರು ಗೌರವ ಕೊಡೋದಿಲ್ವೋ ಅವರು ದೇವರ ಮಾತನ್ನು ಕೂಡ, ದೇವರಿಗೂ ಗೌರವ ಕೊಡೋದಿಲ್ಲ, ದೇವರ ಮಾತನ್ನು ಕೂಡ ಕೇಳುವುದಿಲ್ಲ. ದೇವರ ಮಾತನ್ನ ಕೇಳಿ ಗೌರವದಿಂದ ದೇವರನ್ನು ಯಾರು ಪ್ರೀತಿ ಮಾಡ್ತಾರೋ ಅವರು ತಂದೆಯಂದಿರು ತಂದೆ ತಾಯಿಯನ್ನು ಕೂಡ ಪ್ರೀತಿ ಮಾಡುವವರಾಗಿದ್ದಾರೆ, ಹಿರಿಯರನ್ನು ಕೂಡ ಪ್ರೀತಿಸುವವರಾಗಿದ್ದಾರೆ. ಆದರೆ ಸರಿಯಾದ ವಿಚಾರದಲ್ಲಿ ಇವತ್ತು ಅನೇಕ ಹಿರಿಯರು ಕೂಡ ಯೌವನಸ್ಥ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ತಪ್ಪು ತಪ್ಪಾಗಿ ಹೇಳಿ ತಪ್ಪಾದ ಮಾರ್ಗದಲ್ಲಿ ನಡೆಸ್ತಾರೆ. ಅಂಥದಕ್ಕೆ ಕಿವಿ ಕೊಡಲೇ ಹೋಗಲು ಬಾರದು. ಅದರ ಬಗ್ಗೆ ನಮಗೂ ಕೂಡ ಅಂತ ಜ್ಞಾನವನ್ನ ಜ್ಞಾನ ಇರಬೇಕು. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ವಿಷಯವನ್ನು ಚೆನ್ನಾಗಿ ಏನಾದ್ರು ತಪ್ಪಿ ಹೋಗಿದ್ದರೆ ದೇವರಲ್ಲಿ ತಂದೆ ತಾಯಿಯಲ್ಲಿ ಪಶ್ಚಾತ್ತಾಪ ಪಟ್ಟು ಆಶೀರ್ವಾದ ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ ಕರ್ತನೆ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣಾ, ನಿಮ್ಮಿಂದಲೇ ಜ್ಞಾನ. ಅದೇ ಮಾರ್ಗದಲ್ಲಿ ಅವರನ್ನು ನಡೆಸಿರಿ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಅವರು ನಡೆಸುವ ಹಾಗೆ ಆಶೀರ್ವಾದ ಮಾಡಿರಿ. ಅವರು ಕೂಡ ಇತರರಿಗೆ ಇದರ ಬಗ್ಗೆ ಸಾಕ್ಷಿ ನುಡಿಯುವ ಹಾಗೆ ಆಶೀರ್ವದಿಸಿರಿ. ಆದ್ದರಿಂದ ನಿಮ್ಮ ಪ್ರೀತಿ, ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನ ಎಲ್ಲವನ್ನು ತಿಳಿದುಕೊಳ್ಳಲು ಅವರಿಗೆ ಅನುಗ್ರಹಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ ಯೇಸುವಿನ ನಾಮದಲ್ಲಿ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ.